బాబా అంబేద్కర, భారత్ కే భాస్కర, మీరే లేకుంటే మేమేమైపోతుంటిమో. బాబా అంబేద్కర, భారత్ కే భాస్కర, మీరే లేకుంటే మేమేమైపోతుంటిమో. మీరే రాకుంటే మేమెట్ల బతుకుతుంటిమో. మీరే రాకుంటే మేమెట్ల బతుకుతుంటిమో.
ಮುದಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಮುದಿಗೆರೆ ಬಿಟ್ರೆ 100ಕ್ಕೆ 100 ಖಾಲಿ ಜಾಗ ಮುದಿಗೆರೆ ಕಟ್ಟಡ ಕಟ್ಟಕ್ ಬಿಟ್ರೆ ನಿಮ್ಮ ಯಾವ್ದೋ ಇದರಲ್ಲಿ ಎಲ್ಲಿ ಗ್ರಾಮ ಠಾಣ ಜಾಗ ಇಲ್ಲ, ಸರ್ಕಾರ ಕೊರತೆ ಹೋಗಿದೆ. ಅದು ಅವ್ರು ಮಾಡ್ತಾರೆ ಅಲ್ಲಿ. ಮತ್ತೆ ನಾವು ಎಲ್ಲರೂ ಯಥೇಚ್ಛ ದಲಿತರ ಮಕ್ಕಳು ನಂಗ್ಲಿಗೆ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು. ಇಲ್ಲಿ 5ನೇ ತರಗತಿ ತನಕ ಸ್ಕೂಲ್ ಇದೆ. ಇಲ್ಲಿ 6 ಮತ್ತು 7 ತರಗತಿಗಳು ಪ್ರಾರಂಭವಾಗ 7ನೇ ತರಗತಿ ತನಕ ಇಲ್ಲಿ ನಮ್ಮೂರಲ್ಲಿ ಸ್ಕೂಲ್ ನಡಿಬೇಕು ಅಂತ ಇದೆ ಕಟ್ಟಡ ಕಟ್ಟಕ್ಕೆ. ಅದಕ್ಕೆ ಕಾಂಪೌಂಡ್ ಅನ್ನು ಬಂದೋಬಸ್ತ್ ಮಾಡ್ಕೊಳ್ಬೇಕು. ಮತ್ತೆ ಗ್ರಾಮದಲ್ಲಿ ಬೀದಿ ದೀಪಗಳಿದೆಲ್ಲ, ಈ ನಿಮ್ಮ ಬಿಲ್ ಕಟ್ತಿರಲ್ಲ ಪಂಚಾಯತಿಂದ, ಆ ಕಂಬಗಳಿಗೆ ನೀವು ಏನ್ ಬಲ್ಬ್ಗಳು ಆಗ್ಬಿಟ್ಟು ಹೋಗ್ತೀರ, ಬಲ್ಬ್ಗಳು ಮಳೆ ಬಂದ್ರೆ ಹೊರ್ಟೋಗ್ತದೆ, ಏನು ಅಚ್ಚುತ್ತಾಗುತ್ತೆ. ಅದರಿಂದ ಸೋಲಾರ್ ಲೈಟ್ ಅನ್ನ ಆ ಕಂಬಗಳು ಅಳವಡಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇಷ್ಟೊಂದು ಈ ಒಂದು ನಾನು ಈ ಒಂದು ಈ ದಿನ ಇದು ಬೇಡಿಕೆಗಳನ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಧರಣಿ ಕೂತ್ಕೊಂಡಿದ್ದೀನಿ. ತಾವು ಯಾವ ತರ ಮಾಧ್ಯಮದವರಿಗೆ ನಮಗೆ ಯಾವ ತರ ಆಶ್ವಾಸ ಕೊಡ್ತಾರೆ, ಕೊಡ್ತೀವಿರೋ, ಅಥವಾ ನಿಮ್ಮ ಕೈಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಯಾವ ಒಂದು ಡಿಮ್ಯಾಂಡ್ ಅನ್ನ ನಮಗೆ ಈಡೇರಿಸ್ತಿರೋ ಅನ್ನೋದನ್ನ ತಾವು ಮಾನ್ಯ ಮಾಧ್ಯಮದವರಿಗೆ ತಿಳಿಸ್ಕೋಬೇಕಾಗಿ ಕೋರ್ತಾ, ಜೈ ಭೀಮ್.
ಮುಳಬಾಗಿಲು ತಾಲೂಕಿನ ಮುದಿಗೆರೆ ಗ್ರಾಮ ಪಂಚಾಯಿತಿಯ ಈ ಮುದಿಗೆರೆ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂದ್ಗಡೆ ಏನು ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಈ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು, ಈ ಗ್ರಾಮದ ಮುಖಂಡರುಗಳು ಹಾಗೂ ವಿವಿಧ ಸಂಘಟನೆಗಳ ಎಲ್ಲರೂ ಸಹ ಈ ಒಂದು ಈ ಅನಿರ್ದಿಷ್ಟಾವಧಿಯ ಧರಣಿಯಲ್ಲಿ ಹಮ್ಮಿಕೊಂಡಿದ್ದೀರಾ. ಇವರಿಗೆಲ್ಲರಿಗೂ ಸಹ ನೂತನವಾಗಿ ಆಯ್ಕೆಯಾಗಿ ಬಂದಿರತಕ್ಕ ಈ ಮುದಿಗೆರೆ ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾಗಿ ಅಲ್ಲ ನಿಯೋಜನೆಯಾಗಿ ಬಂದಿರತಕ್ಕಂಥ ರಮಣಪ್ಪ ವಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ನಾನು ತಮಗೆಲ್ಲರಿಗೂ ಸಹ ನನ್ನ ನಮನಗಳನ್ನ ತಿಳಿಸ್ತಾ ಇದ್ದೀನಿ. ಏನು ಈ ಗ್ರಾಮ ಪಂಚಾಯತ್ಗೆ ನಿಯೋಜನೆ ಆಗಿ ಬಂದಂತ ನನಗೆ ಕೆಲವು ಈ ಬೇಡಿಕೆಗಳನ್ನು ಈಡೇರಿಸಲು ಈ ದಿನ ನನಗೆ ಮಾಹಿತಿ ತಿಳಿಸಿದ ಮೇರೆಗೆ ಈ ದಿನ ನಾನು ಈ ಒಂದು ಧರಣಿ ಸ್ಥಳಕ್ಕೆ ಆಗಮಿಸಿ ಇವರು ಯಾರಮ್ಮ ವಿಶ್ವನಾಥ್ ರವರು ಏನು ಈ ಒಂದು ಸಂಘಟನೆಯ ಮುಖಂಡರಾದಂಥ ಇವರಿಂದ ಒಂದು ಬೇಡಿಕೆಗಳ ಪಟ್ಟಿಯನ್ನು ನಮಗೆ ಸಲ್ಲಿಸಿದ್ದಾರೆ. ಅದರಲ್ಲಿ ನಾನೇನು ಕೆಲವೊಂದು ಅಂಶಗಳನ್ನ ಈ ಅಂಶಗಳಿಗೆ ಸಂಬಂಧಪಟ್ಟಂಗೆ ಕೂಲಂಕುಷವಾಗಿ ಈ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಂತರ ನಮ್ಮ ಗ್ರಾಮ ಪಂಚಾಯಿತಿಯಿಂದ ಯಾವ ವಿಷಯಗಳಿಗೆ ಸಂಬಂಧಿಸಿದಂತೆ ನಾವೇನು ಕಾಮಗಾರಿಗಳಿಗೆ ಅಥವಾ ಏನು ಬೇಡಿಕೆಗಳಿಗೆ ನಾವು ಕೊಡಲು ಸಾಧ್ಯವೋ ಅಂತ ಕಾಮಗಾರಿಗಳನ್ನ, ಅಂತ ಒಂದು ಬೇಡಿಕೆಗಳನ್ನ ಖಂಡಿತವಾಗಿ ನಾವು ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ, ಪಣ ತೊಡ್ತೀವಿ. ಜೊತೆಗೆ ಕೆಲವೊಂದು ಈ ಬೇಡಿಕೆಗಳಲ್ಲಿ ಏನು ನಮ್ಮ ಗ್ರಾಮ ಪಂಚಾಯತಿ ಹೊರತುಪಡಿಸಿ, ಅಂದ್ರೆ ತಾಲೂಕು ಪಂಚಾಯತಿ ಅಥವಾ ತಾಲೂಕು ಇಲಾಖೆಗಳಲ್ಲಿ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಮಟ್ಟದ ಇಲಾಖೆಗಳಲ್ಲಿ ಕೆಲವೊಂದು ಬೇಡಿಕೆಗಳ ಈಡೇರುವಂತ ಮಟ್ಟದಲ್ಲಿ ಇದಾವೆ. ಅಂತ ಒಂದು ಬೇಡಿಕೆಗಳನ್ನ ಆ ಮುಂದಿನ ಕ್ರಮಕ್ಕೆ ಕೈಗೊಳ್ಳಲು ನಾವು ವರದಿಯನ್ನ ಸಲ್ಲಿಸಿ ನಾವು ಈ ಮುಖಾಂತರ ಗ್ರಾಮ ಪಂಚಾಯತಿ ವತಿಯಿಂದ ಸಲ್ಲಿಸ್ತೀವಿ. ಏನು ಈ ಒಂದು ಸುಮಾರು 19 ಬೇಡಿಕೆಗಳನ್ನ ಇಲ್ಲಿ ಸಲ್ಲಿಸಿದ್ದಾರೆ. ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದಿರತಕ್ಕಂತ ಕೆಲವು ನಾವು ಈಡೇರಿಸಬಹುದಂತ ಕೆಲವೊಂದು ಸೌಲಭ್ಯಗಳನ್ನ ಇವ್ರು ಹೇಳಿದ್ದಾರೆ. ಅಂತದ್ರಲ್ಲಿ ಕೆಲವೊಂದು ಹೇಳ್ತಾ ಹೋದ್ರೆ ಏನು ಈಗ ಅದಕ್ಕೆ ಈ ಶುದ್ಧ ನೀರಿನ ಘಟಕವನ್ನು ಮಂಜೂರಿ ಮಾಡುವಂತ ಇರೋ ಘಟಕವನ್ನು ನಾವು ಅದನ್ನ ರಿಪೇರಿ ಮಾಡಿಸಿ ಅದನ್ನ ಶುದ್ಧ ನೀರನ್ನ ಒದಗಿಸುವಂತ ಪ್ರಯತ್ನ ಮಾಡ್ಬೋದು. ಮತ್ತೆ ಏನು ವಿದ್ಯುತ್ ಸಂಪರ್ಕ ಏನು ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ವಿದ್ಯುತ್ ಸಂಪರ್ಕ ಕಳಿಸ್ಬೋದು ಅಂತ ಹೇಳಿದ್ದಾರೆ. ಅಂತದನ್ನ ನಾವು ವಿದ್ಯುತ್ ಸಂಪರ್ಕವನ್ನು ಕಳಿಸ್ಬೋದು. ಏನು ದನದ ಕೊಟ್ಟಿಗೆಗಳನ್ನ ಸಾಮಗ್ರಿ ಬಿಲ್ಲಿಗಳನ್ನ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ಸಹ ನಾವು ಏನು ಈಗೇನು ಅದನ್ನ ಪರಿಶೀಲನೆ ಮಾಡಿ ಆ ಕಾಮಗಾರಿಗಳನ್ನು ಪೂರ್ಣಗೊಂಡಿರ್ತಕ್ಕಂಥ ಒಂದು ಕಡತಗಳಿಗೆ ನಾವು ಒಂದು ಕಾಮಗಾರಿಗಳಿಗೆ ಇಂದು ಸಾಮಗ್ರಿ ಬಿಲ್ಗಳನ್ನ ಮಾಡಲು ನಾವು ಕ್ರಮ ವಹಿಸ್ತೀವಿ. ಸೊ ಇನ್ನ ವಿವಿಧ ರೀತಿಯಂತ ಏನು ಈ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂತಹ ನೀರಿನ ತೊಟ್ಟಿಗೆ ನಿರ್ಮಾಣ ಮಾಡೋದಾಗಿರ್ಬೋದು, ಇಂಥ ವಿಷಯಗಳನ್ನ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಹಾಗೂ ಎಲ್ಲ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಒಂದು ಸಭೆಗಳನ್ನ ಮಾಡಿ ಅವಾಗಿನ ಕಾಮಗಾರಿಗಳನ್ನ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಯಾವ ಕಾಮಗಾರಿಗಳು ಈ 19 ಬೇಡಿಕೆಗಳಲ್ಲಿ ಯಾವ ಬೇಡಿಕೆಗಳು ಈಡೇರಲು ಸಾಧ್ಯವೋ ಅಂತ ಒಂದು ಬೇಡಿಕೆಗಳನ್ನ ನಾವು ಖಂಡಿತವಾಗಿ ನಾವು ಈಡೇರಿಸ್ತೀವಂತ ಒಂದು ಭರವಸೆಯನ್ನ ಈ ಒಂದು ಸಭೆಗೆ ನಾವು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಇದೊಂದು ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ತೀನಿ ಸರ್, ಒಂದ್ ನಿಮಿಷ ಸರ್, ಒಂದೇ ಒಂದ್ ನಿಮಿಷ. ತಾವು ವರ್ಗಾವಣೆ ಯಾವ ಊರಿಗೆ ಹೋಗ್ಬೇಕು, ಯಾವ ಗ್ರಾಮ ಪಂಚಾಯತಿ, ಮುದಿಗೆರೆ ಮಜರ ಗಡ್ಡೂರು ಗ್ರಾಮ ಪಂಚಾಯತಿನ ಅಥವಾ ಮುದಿಗೆರೆ ಗ್ರಾಮ ಪಂಚಾಯತಿನ ಆದೇಶ ಕೊಟ್ಟಿದೆ ಸರ್ಕಾರ?
ಅಲ್ಲ, ಸರ್ಕಾರ ಅಲ್ಲ, ಮುದಿಗೆರೆ ಗ್ರಾಮ ಪಂಚಾಯತಿನೇ ಇರೋದು.
ನಮಗೆ ಆದೇಶ. ಸ್ವಲ್ಪ ಹೇಳಿ, ಸ್ವಲ್ಪ ಜೋರಾಗಿ ಹೇಳಿ.
ನಮಗೆ ಹೇಗೆ ಕತೆ ಈಗ ಸರ್ಕಾರದ ದಾಖಲೆಗಳಲ್ಲಿ ನಮ್ಗೆ ನಮಗೆ ವರ್ಗಾವಣೆ ಆಗಿರೋದು ಮುದಿಗೆರೆ ಗ್ರಾಮ ಪಂಚಾಯತಿ ಅಂತ.
ಅಲ್ಲ ಅಲ್ಲ, ವರ್ಗಾವಣೆ ಆದೇಶ ನಿಮ್ಗೆ ಆದೇಶ
ಮುದಿಗೆರೆ ನಮ್ಗೆ ಆದೇಶ ಆಗಿರೋದು ಮುದಿಗೆರೆ ಗ್ರಾಮ ಪಂಚಾಯತಿ ಅಂತ ನಮಗೆ ಸರ್ಕಾರದಿಂದ ಆದೇಶ ಆಗಿರೋದು.
ಸೊ ಇದರಲ್ಲಿ
ಇಲ್ಲಿ ಪ್ರಮುಖವಾದ ಒಂದು ಈ ಒಂದು ಧರಣಿಯಲ್ಲಿ ಪ್ರಮುಖವಾದ ಬೇಡಿಕೆ ಇರೋದು ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನ ಮುದಿಗೆರೆ ಗ್ರಾಮಕ್ಕೆ ಸ್ಥಳಾಂತರ ಮಾಡಬೇಕು ಅನ್ನೋದು ಇವ್ರ ಒಂದು ಒಗ್ಗಟ್ಟಿನ ಒಂದು ಬೇಡಿಕೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಈ ಬೇಡಿಕೆಗೆ ಸಂಬಂಧಪಟ್ಟಂಗೆ ನೀವೆಲ್ಲ ತಿಳಿಸಿದಂತೆ ಈಗ ಇದಕ್ಕೆ ಮುಂಚೆನೆ ನೀವು ತಾಲೂಕು ಮಟ್ಟದಲ್ಲಿ ಧರಣಿಗಳು ಮಾಡಿದ್ರಿ ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ಇದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಇಲಾಖೆಯ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ದಾರೆ. ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕು. ಯಾಕಂತಂದ್ರೆ ನಾವಿನ್ನ ಈಗ ವರ್ಗಾವಣೆ ಆಗಿ ಬಂದಿರೋದು. ಇದರ ಬಗ್ಗೆ ನೀವು ಹೇಳ್ತಾ ಇದ್ರಷ್ಟೇ ಬೇಡಿಕೆಗಳು ಗೊತ್ತಾಯ್ತು ಅಷ್ಟೇ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ ಅಥವಾ ಆ ಒಂದು ಅದಕ್ಕೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ ಚರ್ಚೆ ಮಾಡಿದಾಗ ಅದು ವಿಷಯ ನಮ್ಗೆ ಗೊತ್ತಾಗುತ್ತೆ. ಅದು ತಿಳಿದ ಮೇಲೆ ನಾವೇನು ಕ್ರಮ ಕೈಗೊಳ್ಳಬಹುದು ಅಂತ ನಾವು ಕ್ರಮ ಕೈಗೊಳ್ಳಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಗ್ರಂಥಾಲಯ.
ಅದು ನೀವು ಹೇಳಿ ಎಲ್ಲಾ ಬೇಡಿಕೆಗಳನ್ನ, ಎಲ್ಲಾ ಬೇಡಿಕೆಗಳು ಹೇಳಿದಿರಲ್ಲ, ನೀವ್ ಹೇಳಿದ್ರಲ್ಲ, ನಾನು ಹೇಳಿದೀನಿ, ಏನಂತ ಹೇಳಿದೀನಿ, ಈ ಬೇಡಿಕೆಗಳಲ್ಲಿ ನೀವು ಸಲ್ಲಿಸಿರೋ ಬೇಡಿಕೆಗಳಲ್ಲಿ.
ಕಟ್ಟಡ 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 ಸರ್ಕಾರಿ ಅಲ್ಲ, ಸರ್ಕಾರಿ ಅಲ್ಲ, ಈಗ ಈಗ ಸ- ಈಗ ಸ- ಈಗ ಡಿಮ್ಯಾಂಡ್ ಆಸ್ ಫಾರ್ ಡಿಮ್ಯಾಂಡ್.
ನೋಡಿ ಸರ್ ಈ ಕಡೆ. ಹಾ, ಓಕೆ.